ಹದಿನೇಳನೇ ತಾರೀಕು ನಾವು ಆಡಿಯೋ ಫಂಕ್ಷನ್ ಮಾಡ್ತೀವಿ ಇಪ್ಪತ್ತೈದನೇ ತಾರೀಕು ನನ್ನ ಮೇಲೆ ರೌಡಿ ಶೀಟ್ರ್ ಮಾಡ್ತಾರೆ ಅಂದರೆ ಅವರು ಅಂಬೇಡ್ಕರ್ ಅವ್ರನ್ನ ಸ್ಕ್ರೀನ್ಗಳ ಮೇಲೆ ಹಾಕ್ತಾ ಇದ್ದಾರೆ ಇವರು ಅಂಬೇಡ್ಕರ್ ಅವ್ರನ್ನ ದೊಡ್ಡದಾಗಿ ಇವರು ವಿಜೃಂಭಿಸ್ತಾ ಇದ್ದಾರೆ ಅಂತೇಳ್ಬಿಟ್ಟು ಒಂದು ಕಡೆ ಕೂತ್ಕೊಂಡು ಇವರೆಲ್ಲ ಷಡ್ಯಂತ್ರ ನಡೆಸಿ ಇಪ್ಪತ್ತೈದನೇ ತಾರೀಕು ನನ್ನ ಮೇಲೆ ರೌಡಿ ಶೀಟರ್ ಹಾಕಿ ಈ ಥರ ಮಾಡೋವಂಥದ್ದು ನ್ಯಾಯನ ಅಂದರೆ ಅಂಬೇಡ್ಕರ್ ಅವ್ರ ವಿಚಾರವಾಗಿ ನಾವು ಬಿಟ್ಟಿರೋ ಒಂದು ಹಾಡು ಮತ್ತು ಅಂಬೇಡ್ಕರ್ ಅವ್ರನ್ನ ನಾವು ಅಷ್ಟು ದೊಡ್ಡ ಸ್ಕ್ರೀನ್ ಮೇಲೆ ತೋರಿಸಿರೋಂಥದ್ದು ಇವರಿಗೆ ಎಷ್ಟು ನಿದ್ದೆ ಕೆಡಿಸಿದೆ ಅಂತ ಹೇಳ್ಬಿಟ್ಟು ನಾವು ಅರ್ಥ ಮಾಡ್ಕೊಬೇಕು ಕೋಲಾರ ಜಿಲ್ಲೆಯಲ್ಲಿ ಅಧಿಕಾರಿಗಳು ಎಸ್ ಎಸ್ಸಿಗಳಿಗೆ ಅಂಬೇಡ್ಕರ್ ಅವರು ಅಂದ್ರೆ ಇಷ್ಟ ಇಲ್ಲ ಅಂದ್ರೆ ಹೋರಾಟಗಾರ ಇಷ್ಟ ಇಲ್ಲ ಅವ್ನ ದಮನ ಮಾಡ್ತಾರಂದ್ರೆ ಕೆಲಸ ಹತ್ರ ಹೋಗಿ ನಾವು ನ್ಯಾಯ ಕೇಳೋಣ ಮಾಡಿ ಇನ್ನೊಂದ್ ಮೂರ್ ನಾಲ್ಕು ಕೇಸುಗಳಲ್ಲಿ ಸಿಕ್ಸಿ ಅವ್ನ ಎನ್ಕೌಂಟರ್ ಮಾಡಿ ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಧಿಕಾರಿಗಳು ಎಲ್ರಿಗೂ ಜೈ ಭೀಮ್ ನಮಸ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ನಮ್ಮ ರಾಜ್ಯದ ಜನತೆ ನಿರ್ಭೀತಿಯಿಂದ ಭಯ ಇಲ್ದಿರ ಬದುಕ್ಬೋದು ನಾವೆಲ್ಲ ತುಂಬ ಚೆನ್ನಾಗಿ ಜೀವನ ಮಾಡ್ಬೋದು ನಾನು ಅಷ್ಟೇ ಒಂದು ಹೋರಾಟಗಾರನಾಗಿ ಅದ್ಭುತವಾಗಿ ನಮ್ಮ ಜನಕ್ಕೆ ತೊಂದರೆ ಆದಾಗ ಹೋರಾಟಗಳು ಮಾಡ್ಬೋದು ತುಂಬ ಒಳ್ಳೆ ಕೆಲಸಗಳು ಮಾಡ್ಬೋದು ಮತ್ತು ಇನ್ನೊಂದು ಎಕ್ಸ್ಪೆಕ್ಟೇಷನ್ಸ್ ನಮ್ಮದೇನು ಎಕ್ಸ್ಪೆಕ್ಟೇಷನ್ಸ್ ಇತ್ತಂದರೆ ನಾನು ಸುಮಾರು ಮುನ್ನೂರ ನಲ್ವತ್ತೊಂದು ಯಶಸ್ವಿ ಹೋರಾಟಗಳು ಮಾಡಿದ್ದೀನಿ ನೂರ ಐವತ್ತೊಂದು ಅಂತರ್ಜಾತಿ ವಿವಾಹಗಳು ಮಾಡಿಸಿದ್ದೀನಿ ಸುಮಾರು ಹೆಣ್ಣುಮಕ್ಕಳಿಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದೀನಿ ವಿದ್ಯಾಭ್ಯಾಸ ಇಲ್ದಿರೋಂಥವ್ರಿಗೆ ವಿದ್ಯಾಭ್ಯಾಸ ಕೊಡಿಸಿದ್ದೀನಿ ಮನೆ ಇಲ್ದಿರೋರಿಗೆ ಮನೆ ಕೊಟ್ಟಿದ್ದೀನಿ ಸುಮಾರು ಸಮಾಜ ಸೇವೆ ಕೆಲಸಗಳು ಮಾಡಿದ್ದೀನಿ ಎಲ್ಲ ಕೆಲಸಗಳನ್ನ ಗುರುತಿಸಿ ಸರ್ಕಾರ ನನಗೆ ಒಂದು ದೊಡ್ಡ ಪ್ರಶಸ್ತಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೆ ಆದರೆ ಈ ಸರ್ಕಾರದಲ್ಲಿ ನನ್ನ ಮೇಲೆ ಈಗ ರೌಡಿ ಶೀಟರ್ ಮಾಡಿದ್ದಾರೆ ಏನು ಕ್ರೌಡೀಶೀಟರು ಮಾಡಿದ್ದಾರೆ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂದರೆ ಇವತ್ತಿಂದ ನಾಲ್ಕು ವರ್ಷದ ಹಿಂದೆ ಕೋಲಾರ ನಗರ ಪೊಲೀಸ್ ಠಾಣೆಯಲ್ಲಿ ನನ್ನ ಮೇಲೆ ಫೈವ್ ನಾಟ್ ಸಿಕ್ಸ್ ಒಂದು ಆಗುತ್ತೆ ಅಂದರೆ ನಮ್ಮ ಹೆಣ್ಮಕ್ಳು ಪರವಾಗಿ ನ್ಯಾಯ ಕೇಳೋಕೋದಾಗ ನನ್ನ ಮೇಲೆ ಒಂದು ಕ ಕೇಸ್ ಸಣ್ಣ ಕೇಸ್ ಒಂದು ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಸ್ಟೇಷನಲ್ಲೇ ನಮ್ಗೆ ಬೇಲ್ ಕೊಟ್ಟು ಕಳಿಸ್ತಾರೆ ಅದಾದ ಮೇಲೆ ಪೊಲೀಸ್ ಅಂದರೆ ಕೋಲಾರ ಪೊಲೀಸ್ ಸ್ಟೇಷನಲ್ಲಿ ಯಾವುದೂ ಕೇಸಿಲ್ಲ ಆ ಒಂದು ಕೇಸ್ ನೀವು ತಗೊಂಡು ಈ ಒಂದು ರೌಡಿ ಶೀಟರ್ ಮಾಡಿರೋವಂಥದ್ದು ಅದಕ್ಕಿಂತ ಮುಖ್ಯವಾಗಿ ನನ್ನ ಮೇಲೆ ಇರೋಂಥ ಪ್ರಕರಣಗಳು ಅಂದರೆ ನನ್ನ ಮೇಲೆ ಇರೋಂಥ ಕೇಸುಗಳೇನಂತಬಿಟ್ಟು ಕೂಡ ನಿಮಗೆ ಸ್ವಲ್ಪ ವಿವರಣೆಯಾಗಿ ಹೇಳ್ತೀನಿ ಇದಾದ ಮೇಲೆ ಎರಡನೇ ಕೇಸ್ ನನ್ನ ಮೇಲೆ ಕೆ ಜಿ ಅಲ್ಲಿ ನಮ್ಮ ಜನರ ಪರವಾಗಿ ಸ್ಮಶಾನ ಬೇಕು ಅಂತೇಳ್ಬಿಟ್ಟು ಹೋರಾಟ ಮಾಡ್ತಾ ಇರೋಂಥ ಒಂದು ಸಂದರ್ಭದಲ್ಲಿ ನಮಗೇ ಗೊತ್ತಾಗ್ತೀರಾ ನಾವು ಸ್ಮಶಾನದಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾ ಇರಬೇಕಾದ್ರೆ ನಮಗೆ ಗೊತ್ತಾಗ್ತೀರಾ ನಮ್ಮ ಮೇಲೆ ಒಂದು ಎಫ್ ಐ ಆರ್ ಆತೈತೆ ಅದು ಕಾನೂನು ಪ್ರಕಾರ ನ್ಯಾಯಾಲಯದಲ್ಲಿ ನಡೀತಾ ಇದೆ ಆ ಪೊಲೀಸ್ ಸ್ಟೇಷನ್ಗೂ ನಮ್ಮ ಕೋಲಾರ ಟೌನ್ ಪೊಲೀಸ್ ಸ್ಟೇಷನ್ಗೂ ಸಂಬಂಧ ಇಲ್ಲ ಅದಾದಮೇಲೆ ಮುಳುಬಾಗಲು ಬಂಡಳ್ಳಿ ಗ್ರಾಮದಲ್ಲಿ ನಮ್ಮ ಜನರ ಮನೇಲಿ ಉಳಿಸೋದಕ್ಕೋ ಅಂತೇಳ್ಬಿಟ್ಟು ಹೋರಾಟ ಮಾಡ್ತಾ ಇರೋವಂಥ ಒಂದು ಸಂದರ್ಭದಲ್ಲಿ ಮತ್ತೆ ನನ್ನ ಮೇಲೆ ಮುಳುಬಾಗಲು ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ಆಗ್ತೈತೆ ಆ ಕೇಸಲ್ಲೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೆಲೆ ಅಂಥ ಕೆಲಸನ ನಾವು ಮಾಡ್ತೀವಿ ಇದಾದ ಮೇಲೆ ನಮ್ಮ ಮಗಳನ್ನ ಒಬ್ಬ ಪ್ರೀತಿ ಮಾಡಿ ಮದುವೆ ಮಾಡ್ಕೊತೀನಿ ಹೇಳ್ಬಿಟ್ಟು ನಂಬಿಸಿ ಆಗಲ್ಲ ನಾನು ಇನ್ನು ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟು ಹೇಳಿರೋ ಒಂದು ಸಂದರ್ಭದಲ್ಲಿ ಆ ಹುಡುಗನ ಕರ್ಕೊಂಬಂದು ನಮ್ಮ ಹೆಣ್ಮಗಳು ಕೊಟ್ಟು ಮದುವೆ ಮಾಡಿದ್ದಕ್ಕೆ ಅವ್ರ ಕಡೆಯವರು ಒಂದು ಕೇಸ್ ಮಾಡ್ತಾರೆ ಅದು ರಾಜನಕುಂಟೆ ಪೊಲೀಸ್ ಆಗುತ್ತೆ ನಮ್ಮ ಕೋಲಾರ ಟೌನ್ ಪೊಲೀಸ್ ಸ್ಟೇಷನ್ಗೆ ಅದಕ್ಕೆ ಸಂಬಂಧ ಇಲ್ಲ ಇದಾದ ಮೇಲೆ ಮತ್ತೆ ಇತ್ತೀಚೆಗೆ ಅಂದರೆ ಕಾರ್ಯಕ್ರಮ ಮಾಡ್ತೀವಿ ನಾವು ಆಡಿಯೋ ಫಂಕ್ಷನ್ ಮಾಡ್ತೀವಿ ಆಡಿಯೋ ಫಂಕ್ಷನ್ಗೂ ಯಾವುದೇ ಕಾರಣಕ್ಕೂ ಆಡಿಯೋ ಫಂಕ್ಷನ್ ನಡೆಸಿದ್ದಕ್ಕೆ ಯಾವುದೇ ಕೇಸ್ ಆಗಲ್ಲ ಯಾಕಂದರೆ ಕೋಡ್ ಆಫ್ ಕಾಂಡಕ್ಟ್ ಇದ್ದರೂ ನಾವು ಕಾನೂನಾತ್ಮಕವಾಗಿ ಪರ್ಮಿಷನ್ ತಗೊಂಡು ಅಳಿ ಫಂಕ್ಷನ್ ಮಾಡಿರ್ತೀವಿ ಆಗಲ್ಲ ನಗರಸಭೆ ಅವರು ಮಾತ್ರ ಪೋಸ್ಟ್ ಅಂತ ಹೇಳ್ಬಿಟ್ಟು ಒಂದು ಫೈನ್ ಹಾಕ್ತಾರೆ ಇದಾದ ಮೇಲೆ ಸರಿ ಏನು ವಿಚಾರ ಏನಕ್ಕೋಸ್ಕರ ಇವರು ರೌಡಿ ಶೀಟರ್ ಮಾಡಿದ್ದಾರೆ ಅಂತೇಳ್ಬಿಟ್ಟು ಸ್ವಲ್ಪ ನಾವು ಒಂದಷ್ಟು ವಿಚಾರಗಳಂತ ನಮ್ಗೆ ಗೊತ್ತಿರೋ ಅಧಿಕಾರಿಗಳನ್ನ ನಮಗೆ ಪೊಲೀಸ್ ಅಂಥ ಪೊಲೀಸವ್ರನ್ನೆಲ್ಲ ಮಾತಾಡಿದಾಗ ಅವ್ರು ಏನಂತಾರೆ ಸಂದೇಶ್ ನಿಮಗೆ ಗೊತ್ತಿಲ್ಲದಿರ ಇರೋರು ಅಂದರೆ ನಿಮಗೆ ಆಗದೆ ಇರೋರು ನಿಮಗೆ ಗೊತ್ತಿರೋರು ನಿನ್ನ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ ನೀನು ಮೊದಲನೇ ದಿನ ಪಿಚ್ಚರು ಸ್ಟಾರ್ಟ್ ಮಾಡಿದಾಗ ನಿನ್ನ ಮೇಲೆ ಟಾರ್ಗೆಟ್ ಮಾಡಿದ್ರು ಅಂದರೆ ಮೊದಲನೇ ದಿನ ನಾನು ಪಿಚ್ಚರ್ ಸ್ಟಾರ್ಟ್ ಮಾಡ್ತೀನಿ ಆವಾಗ ನನ್ನನ್ನು ಏ ಇವನು ಏನು ಮಾಡ್ತಾನೆ ಬಿಡು ಏನೋ ಸಿಂಪಲ್ ಆಗಿ ಪಿಚ್ಚರ್ ಮಾಡ್ಕೊತಾನೆ ಏನಿರ್ತೈತಿ ಬಿಡು ಆ ಮಟ್ಟಕ್ಕೆ ಅದನ್ನು ಅಷ್ಟು ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗಲ್ಲ ಆಮೇಲೆ ನಾವು ಪಿಚ್ಚರ್ ಫಸ್ಟ್ ನಾವು ಟ್ರೈಲರ್ ಅಂದರೆ ಫಸ್ಟ್ ಟೀಸರ್ ಬಿಟ್ಟಾಗ ಅದು ಒನ್ ಮಿಲಿಯನ್ದಾಗ್ತೈತಿ ಆವಾಗ ಈ ಮನುವಾದಿಗಳು ಇವರೆಲ್ಲ ಏನಿದು ಒನ್ ಮಿಲಿಯನ್ ಹೋಯ್ತು ಅಂತೇಳ್ಬಿಟ್ಟು ಕೂಡ ಸ್ವಲ್ಪ ಬೇಸರ ಮಾಡ್ಕೊತಾರೆ ಆಮೇಲೆ ಆಡಿಯೋ ಫಂಕ್ಷನ್ ಮಾಡೋವಾಗ ಯಾರು ಬರ್ತಾರೆ ಅವ್ನು ನೂರಿನೂರು ಜನ ಬರ್ತಾರೆ ಆಡಿಯೋ ಫಂಕ್ಷನ್ ಅಷ್ಟು ಜೋರಾಗಿ ನಡೆಯಲ್ಲ ಯಾರಿದ್ದಾರೆ ಅವನಿಗೆ ಅಂತೇಳ್ಬಿಟ್ಟು ಅಂತಾರೆ ಆದರೆ ಆಡಿಯೋ ಫಂಕ್ಷನ್ ದಿನ ಇಪ್ಪತ್ತೈದು ಸಾವಿರ ಜನ ಕಾರ್ಯಕ್ರಮಕ್ಕೆ ಸೇರ್ತಾರೆ ಆಡಿಯೋ ಫಂಕ್ಷನ್ ನಾವು ಮಾರ್ಚ್ ಹದಿನೇಳನೇ ತಾರೀಕು ಮಾಡ್ತೀವಿ ನನಗೆ ಒಂದೇ ಒಂದು ಇಂಟಿಮೇಷನ್ ಕೊಡ್ತೀರಾ ನನಗೆ ಒಂದೇ ಒಂದು ನೋಟಿಸ್ ಕೊಡ್ತೀರಾ ನಾನು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಈ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಒಂದೇ ಒಂದು ಕೇಸಿಲ್ಲ ಇಲ್ಲಿ ಪ್ರೆಸೆಂಟ್ ತನಕ ನನ್ನ ಮೇಲೆ ಯಾವುದೇ ಪೊಲೀಸ್ ಠಾಣೆಯಲ್ಲಿ ಫೈನ್ ಮಾಡಿರೋದು ಬಿಟ್ಟು ಅಂದರೆ ನಾನು ಫೈನ್ ಕಟ್ಟೋದು ಬಿಟ್ಟು ಅಂದರೆ ಪೋಸ್ಟ್ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಫೈನ್ ಹಾಕೋದು ಬಿಟ್ಟು ಯಾವುದೇ ಒಂದು ವರ್ಷದಿಂದ ಆಯ್ತಣ್ಣ ಒಂದು ವರ್ಷದಿಂದ ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ ಹದಿನೇಳನೇ ತಾರೀಕು ನಾವು ಆಡಿಯೋ ಫಂಕ್ಷನ್ ಮಾಡ್ತೀವಿ ಇಪ್ಪತ್ತೈದನೇ ತಾರೀಕು ನನ್ನ ಮೇಲೆ ರೌಡಿ ಮಾಡ್ತಾರೆ ಅಂದರೆ ಅಂಬೇಡ್ಕರ್ ಅವ್ರ ವಿಚಾರವಾಗಿ ನಾವು ಬಿಟ್ಟಿರೋವಂಥ ಒಂದು ಹಾಡು ಮತ್ತು ಅಂಬೇಡ್ಕರ್ ಅವ್ರನ್ನ ನಾವು ಅಷ್ಟು ದೊಡ್ಡ ಸ್ಕ್ರೀನ್ ಮೇಲೆ ತೋರಿಸಿರೋಂಥದ್ದು ಇವ್ರಿಗೆ ಎಷ್ಟು ನಿದ್ದೆ ಕೆಡಿಸಿದೆ ಅಂತೇಳ್ಬಿಟ್ಟು ನಾವು ಅರ್ಥ ಮಾಡ್ಕೊಬೇಕು ಹದಿನೇಳನೇ ತಾರೀಕು ನಾವು ಆಡಿಯೋ ಫಂಕ್ಷನ್ ಆದಮೇಲೆ ಇವರೆಲ್ಲ ಅಂದರೆ ಬೆಂಗಳೂರು ಮೂಲದವ್ರು ಯಾರೋ ಫಿಲಮ್ ಇಂಡಸ್ಟ್ರಿಯವರು ಅಂದರೆ ಸಿನಿಮಾಗೆ ಸಂಬಂಧಪಟ್ಟವ್ರು ಅವರು ಯಾರು ಯಾರೋ ಏನನ್ನೋದು ಅವ್ಯಾವುದು ನಮಗೆ ಗೊತ್ತೇ ಇಲ್ಲ ಯಾವ ನಮ್ಮ ಇಂಡಸ್ಟ್ರಿ ಬಗ್ಗೆನೇ ನಮ್ಗೆ ಗೊತ್ತಿಲ್ಲ ನಾವು ನಮ್ಮ ಜನಗಳಿಗೊಂದು ಒಳ್ಳೆ ಮೆಸೇಜ್ ಕೊಡಬೇಕು ಅಂತ ಹೇಳ್ಬಿಟ್ಟು ಸಿನಿಮಾ ಮಾಡಿರೋಂಥದ್ದು ಅವರು ಯಾರು ಬಂದಿದಾರೋ ಅಂಬೇಡ್ಕರ್ ಅವ್ರನ್ನ ಸ್ಕ್ರೀನ್ಗಳ ಮೇಲೆ ಹಾಕ್ತಾ ಇದ್ದಾರೆ ಇವರು ಅಂಬೇಡ್ಕರ್ ಅವ್ರನ್ನ ದೊಡ್ಡದಾಗಿ ಇವರು ವಿಜೃಂಭಿಸ್ತಾ ಇದ್ದಾರೆ ಅಂತೇಳ್ಬಿಟ್ಟು ಒಂದು ಕಡೆ ಕುತ್ಕೊಂಡು ಇವರೆಲ್ಲ ಷಡ್ಯಂತ್ರ ನಡೆಸಿ ಇಪ್ಪತ್ತೈದನೇ ತಾರೀಕು ನನ್ನ ಮೇಲೆ ರೌಡಿ ಶೀಟ್ರ್ ಹಾಕಿ ಈ ಥರ ಮಾಡೋ ನ್ಯಾಯನ ಹದಿನೇಳನೇ ತಾರೀಕು ನಾವು ಆಡಿಯೋ ಫಂಕ್ಷನ್ ಮಾಡಿದ್ರೆ ಇಪ್ಪತ್ತೈದನೇ ತಾರೀಕು ನನ್ನ ಮೇಲೆ ರೌಡಿ ಶೀಟ್ರ್ ಮಾಡ್ತಾರೆ ಅಂದರೆ ಯಾವ ಮಟ್ಟಕ್ಕೆ ನಮ್ಮ ಕಾನೂನನ್ನು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಅಂತೇಳ್ಬಿಟ್ಟು ನನಗೆ ತುಂಬ ಮನಸ್ಸಿಗೆ ಇದೆ ಗೌತಮಣ್ಣವರು ನಮ್ಮ ಮನೆಗೆ ಬರ್ತಾರೆ ಗೌತಮಣ್ಣವ್ರು ನಮ್ಮ ಮನೆಗೆ ಬಂದು ಎರಡು ದಿನಕ್ಕೆ ಕೋಲಾರ ಟೌನ್ ಪೊಲೀಸ್ ಸ್ಟೇಷನಿಂದ ನನಗೆ ಫೋನ್ ಮಾಡ್ತಾರೆ ಬಾಪಾ ಮಾತಾಡೋಣ ಅಂತ ಹೇಳ್ಬಿಟ್ಟು ಅಂತಾರೆ ನಾನು ಅಲ್ಲೋಗಿ ಏನು ವಿಚಾರ ಅಂತೇಳ್ಬಿಟ್ಟು ಹೋಗಿ ವಿಚಾರಿಸಿದ್ರೆ ಈ ಥರ ನಿಮ್ಮ ಮೇಲೆ ರೌಡಿ ಶೀಟ್ರ್ ಮಾಡಿದ್ದೀವಿ ಅಂತೇಳ್ಬಿಟ್ಟು ಅಂತಾರೆ ನಾನು ಅವತ್ತೇ ಹೇಳ್ತಾ ಇದ್ದೆ ಆ ವಿಚಾರನ ನಾನೇನಾದರೂ ಅವಾಗೇನಾದರೂ ಈ ವಿಚಾರನ ಹೇಳಿದ್ದರೆ ಆವಾಗೇನಾದರೂ ನಾನು ಈ ವಿಚಾರನ ಹೇಳಿದಿದ್ರೆ ಎಲ್ಲ ಒಂದು ಕಡೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ನಮ್ಮ ಗೌತಮಣ್ಣನಿಗೆ ಇಲ್ಲಿ ತೊಂದರೆ ಆಗ್ತಾ ಇತ್ತು ಅದಕ್ಕೆ ಇಲ್ಲಿ ತನಕ ನನ್ನ ನೋವನ್ನ ನಾನು ಒಬ್ಬನೇ ಪಟ್ಕೊಂಡು ಮನೆ ಮನೆಗೂ ಹೋಗಿ ಓಟ್ ಕೇಳಿದ್ದೀನಿ ನನ್ಗೆ ಮನ್ಸಲ್ಲಿ ಎಷ್ಟೇ ನೋವಿದ್ರೂ ನಗುನಕ್ಕೊಂಡು ನಮ್ಮ ಜನರ ಹತ್ರ ಹೋಗಿ ಓಟ್ ಕೇಳಿದ್ದೀನಿ ದಯವಿಟ್ಟು ಕಾಂಗ್ರೆಸ್ಗೆ ಮತ ಹಾಕಿ ಅಂತೇಳ್ಬಿಟ್ಟು ಕೇಳಿದ್ದೀನಿ ದೊಡ್ಡ ಸ್ಕ್ರೀನ್ ಮೇಲೆ ಅಂಬೇಡ್ಕರ್ ಅವರು ಇವ್ರು ತೋರಿಸ್ತಾರೆ ಅಂದರೆ ಸಂವಿಧಾನ ಅಂತೇಳ್ಬಿಟ್ಟು ಹೆಸರಿಡ್ತಾರೆ ಪವರ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂದರೆ ಸಂವಿಧಾನ ಶಕ್ತಿ ನಾವು ತೋರಿಸ್ಬಿಡ್ತೀವಿ ಅಂತೇಳ್ಬಿಟ್ಟು ಏನಾದರೂ ಮಾಡಿ ನಮ್ಮನ್ನು ಮಟ್ಟ ಆಗ್ಬೇಕು ಅಂತೇಳ್ಬಿಟ್ಟು ಈ ಥರ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ನಮ್ಮ ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ನಮ್ಮ ಮೇಲೆ ಈ ಥರ ಮಾಡುವಂತ ನ್ಯಾಯನಾ ಆಮೇಲೆ ಕೋಲಾರ ಜಿಲ್ಲೆಯಲ್ಲಿರೋವಂಥ ಅಧಿಕಾರಿಗಳು ಟಚಬಲ್ ಎಸ್ ಸಿಗಳಿಗೆ ಅಂಬೇಡ್ಕರ್ ಅವರು ಅಂದರೆ ಇಷ್ಟ ಇಲ್ಲ ಅಂದರೆ ಹೋರಾಟಗಾರರು ಅಂದರೆ ಇಷ್ಟ ಇಲ್ಲ ಅವ್ರನ್ನ ದಮನ ಮಾಡುವಂಥ ಕೆಲಸ ಮಾಡ್ತಾರೆ ಅಂದರೆ ಯಾರ ಹತ್ರ ಹೋಗಿ ನಾವು ನ್ಯಾಯ ಕೇಳೋಣ ಈ ವಿಚಾರ ನನಗೆ ಗೌತಮಣ್ಣವ್ರು ನಮ್ಮ ಮನೆ ಹತ್ರ ಬಂದಾಗ ಅದಾದ ಮೇಲೆ ಎರಡು ದಿನಕ್ಕೆ ಗೊತ್ತಾಗುತ್ತೆ ನಾನು ಆವಾಗಲೇ ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೆ ಬಟ್ಟು ಇಲ್ಲಿ ತನಕ ನಾವು ಆ ವಿಚಾರ ನಿಮ್ಮ ಹತ್ರ ಚರ್ಚೆ ಮಾಡಿಲ್ಲ ಯಾಕೆ ಅಂದರೆ ನಾನು ಈ ವಿಚಾರ ಆಚೆ ಕಟ್ಟಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುವಂಥ ಸಂದರ್ಭದಲ್ಲಿ ತೊಂದರೆ ಆಗ್ತೈತೆ ನಮ್ಮ ಗೌತಮಣ್ಣನಿಗೆ ತೊಂದರೆ ಆಗ್ತೈತೆ ಅಣ್ಣ ಗೆಲ್ಲಲೇಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ತನಕ ಬಾಯಿ ಬಿಚ್ಚಿಲ್ಲ ಇವತ್ತು ನಾನು ಏನಕ್ಕೆ ಈ ವಿಚಾರನ ಜನರ ಹತ್ರ ಹೇಳ್ತಾ ಇದ್ದೀನಿ ಅಂದರೆ ಭಾರತ ದೇಶದ ಸಂವಿಧಾನ ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರ ಈ ಭೂಮಿ ಮೇಲೆ ನನ್ನನ್ನು ಬದುಕೋದಕ್ಕೆ ಬಿಡ್ತಾ ಇಲ್ಲ ಅವರು ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಇಷ್ಟು ಚಿತ್ರಹಿಂಸ ಕೊಟ್ರೆ ಅಂದರೆ ಯಾವುದೋ ಕೇಸ್ ಇಲ್ದಿರ ಮೇಲೆ ರೌಡಿ ಶೀಟ್ರ್ ಮಾಡ್ತಾರೆ ಯಾವುದೇ ಪ್ರಕರಣಗಳಲ್ದಿರ ನಮ್ಮನ್ನು ಈ ಥರ ಚಿತ್ರಹಿಂಸೆ ಕೊಡ್ತಾರೆ ನಮ್ಗೆ ಇಷ್ಟೆಲ್ಲ ನೋವು ಕೊಡ್ತಾರೆ ಅಂದಾಗ ನಮ್ಮ ಪರಿಸ್ಥಿತಿ ಏನಾಗುತ್ತೆ ಇವರು ಎಷ್ಟೇ ತೊಂದರೆ ಕೊಡಲಿ ಎಷ್ಟೇ ನಮ್ಗೆ ಚಿತ್ರಹಿಂಸೆ ಕೊಡಲಿ ನನ್ನಷ್ಟಕ್ಕೆ ನಾನು ಮಾತಾಡ್ಕೊಳ್ಳೋ ನನ್ನಷ್ಟಕ್ಕೆ ನಾನು ಯಾವುದೇ ಕಾರಣಕ್ಕೂ ಏನು ಮಾಡ್ಕೊಳ್ಳಲ್ಲ ಅವನೇನಾದರೂ ಮಾಡಿ ಇನ್ನೊಂದು ಮೂರು ನಾಲ್ಕು ಕೇಸುಗಳಲ್ಲಿ ಸಿಕ್ಸಿ ಅವ್ನ ಎನ್ಕೌಂಟರ್ ಮಾಡಿ ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾರೆ ಇದೇ ಅಧಿಕಾರಿಗಳು ಇವತ್ತು ಯಾರು ನನ್ನ ಮೇಲೆ ರೌಡಿ ಶೀಟ್ರ್ ಮಾಡಿದಾರೋ ಇದೇ ಅಧಿಕಾರಿಗಳು ಅವ್ನು ಎನ್ಕೌಂಟರ್ ಮಾಡಿ ಸಾಯಿಸ್ತೀನಿ ಅಂತ ಹೇಳಿದಾರೆ ನೀವಾಗ ನೀವು ಎನ್ಕೌಂಟರ್ ಮಾಡಿ ಸಾಯಿಸೋ ತನಕ ನನ್ನ ಪ್ರಾಣ ಹೋಗಲ್ಲ ನಾನು ನಮ್ಮ ಜನರ ಪರವಾಗಿ ನಾನು ಕೆಲಸ ಮಾಡೋನು ಇಷ್ಟು ಹಿಂಸೆ ಕೊಟ್ಟರೆ ಯಾರು ಪ್ರಪಂಚ ಈ ಭೂಮಿ ಮೇಲೆ ಬದುಕ್ತಾರೆ ಯಾರು ಬದುಕೋದಕ್ಕೆ ಇಷ್ಟಪಡ್ತಾರೆ ನಾವು ರೌಡಿಗಳ ಹೋಗಲಿ ಅದಕ್ಕೂ ಮುಖ್ಯವಾಗಿ ನಮ್ಮ ಹರೀಶ್ ಅಣ್ಣವ್ರು ನಮ್ಮ ಲಾಯರ್ ಅವರು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಸರ್ ರೌಡಿ ಶೀಟ್ರ್ ಅಂತ ದಯವಿಟ್ಟು ಡಾಕ್ಯುಮೆಂಟ್ ಕೊಡಿ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ ಅಂದಾಗ ಡಾಕ್ಯುಮೆಂಟ್ ಕೊಡಲ್ಲ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ನಾವು ಯಾವ ರಾಜ್ಯದಲ್ಲಿದ್ದೀವಿ ಯಾವ ದೇಶದಲ್ಲಿದ್ದೀವಿ ಏನಾಗ್ತಾ ಇದೆ ಅನ್ನೋದೇ ನಮ್ಗೆ ಅರ್ಥ ಆಗ್ತಾಯಿಲ್ಲ ಇಲ್ಲ ಒಂದು ಕಡೆ ಇವತ್ತಿನ ದಿನ ಅದನ್ನೇ ಇವತ್ತಿನ ದಿನ ಈ ವಿಚಾರ ನಿಮ್ಮ ಹತ್ರ ಏನಕ್ಕೆ ನಾನು ಚರ್ಚೆ ಮಾಡ್ತಾ ಅಂದರೆ ಆರ್ಟಿಕಲ್ ಟ್ವೆಂಟಿ ಒನ್ ಪ್ರಕಾರ ನನಗೆ ಇಲ್ಲಿ ಬದುಕೋದಕ್ಕೆ ಇವರು ಅವಕಾಶ ಮಾಡಿಕೊಡ್ತಾ ಇಲ್ಲ ಆದರೂ ಯಾವುದೇ ರೀತಿ ತೊಂದರೆ ಇಲ್ಲ ಈ ಪಿಚ್ಚರ್ ನಿಲ್ಲಿಸ್ಬೇಕು ಅಂತೇಳ್ಬಿಟ್ಟು ಜಾಸ್ತಿ ತೊಂದರೆ ಕೊಡ್ತಾಯಿದ್ದಾರೆ ಏನಾದರೂ ಮಾಡಿ ಪಿಚ್ಚರ್ ನಾವು ಸ್ಟಾಪ್ ಮಾಡಬೇಕು ಅಂತೇಳ್ಬಿಟ್ಟು ಜಾಸ್ತಿ ತೊಂದರೆ ಕೊಡ್ತಾಯಿದ್ದಾರೆ ನಮ್ಮ ಪ್ರಾಣ ಹೋಗಲಿ ನಾನು ಬದುಕಿದ್ರು ನನ್ನ ಸತ್ರು ಈ ಪಿಚ್ಚರ್ ರಿಲೀಸ್ ಆಗೇ ಆತೈತಿ ನಮ್ಮ ಜನರ ಹತ್ರ ಎಲ್ಲರತ್ರ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ ದಯವಿಟ್ಟು ಈ ಪಿಚ್ಚರ್ ಗೆಲ್ಸ್ರಿ ನಮ್ಗೆ ಸಾವಿರ ಕಷ್ಟ ಬರಲಿ ನಾವು ಅದನ್ನ ಫೇಸ್ ಮಾಡ್ಕೊತೀವಿ ಬಾಬಾ ಸಾಹೇಬರು ನಮ್ಗೆ ಅಷ್ಟು ಶಕ್ತಿನ ಕೊಟ್ಟಿದ್ದಾರೆ ನಾವು ಅದನ್ನ ಫೇಸ್ ಮಾಡ್ಕೊತೀವಿ ಬಟ್ಟು ಈ ಥರ ಕುತಂತ್ರ ನಡೆಸಿ ಹಿಂದೆಯಿಂದ ನಮ್ಮ ನಮಗೆ ಷಡ್ಯಂತ್ರ ಮಾಡಿ ನಮಗೆ ನೋಟಿಸ್ ಕೊಡ್ತೀರ ನೋಟಿಸ್ ಶೀಟ್ ಮಾಡೋಂಥದ್ದು ಯಾವ ನ್ಯಾಯ ದಯವಿಟ್ಟು ಈ ವಿಡಿಯೋನ ನನಗೆ ನನಗೆ ಗೊತ್ತಿಂದಿರೋ ಈ ಥರ ಎಲ್ಲ ಮಾಡೋರು ಇವತ್ತೆಲ್ಲ ನಾಳೆ ನನ್ನನ್ನು ಸಾಯಿಸ್ತಾರೆ ಅಂತ ಕೂಡ ನನಗೆ ಡೌಟ್ ಇದೆ ದಯವಿಟ್ಟು ಈ ವಿಡಿಯೋನ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾರ್ ಅವ್ರಿಗೆ ಅದೇ ರೀತಿ ನಮ್ಮ ಇಲಾಖೆಯಾದಂಥ ಸಮಾಜ ಕಲ್ಯಾಣ ಇಲಾಖೆಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಎಲ್ಲ ಒಂದು ಕಡೆ ಈ ವಿಚಾರವಾಗಿ ದ ರೂಲರ್ಸ್ ಚಲನಚಿತ್ರಕ್ಕೆ ಯಾವುದೇ ಅಡೆತಡೆ ಆಗ್ತೀರಾ ನೀವೆಲ್ಲ ನಮ್ಮನ್ನು ಕಾಪಾಡಬೇಕು ಅಂತೇಳ್ಬಿಟ್ಟು ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ನೋಡಿ ಈ ಒಂದು ಪತ್ರ ಇದೆ ಏನು ರೌಡಿ ಶೀಟರ್ ಮಾಡಿದ್ರ ಅದಕ್ಕೆ ಸಂಬಂಧಪಟ್ಟ ನಂಗೆ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಆರ್ ಟಿ ಇ ಮುಖಾಂತರ ಆರ್ ಟಿ ಇ ಮುಖಾಂತರ ಅರ್ಜಿ ಹಾಕಿದ್ರು ಇಲ್ಲಿ ತನಕ ಕೊಟ್ಟಿಲ್ಲ ಆ್ಯಕ್ಚುಲಿ ನಮ್ಮ ಲಾಯರ್ ಹೋಗಿದ ತಕ್ಷಣ ನಮ್ಮ ಲಾಯರ್ ಹೋಗಿ ಕೇಳಿದ ತಕ್ಷಣ ಕೊಡಬೇಕು ಆದರೂ ಇಲ್ಲಿ ತನಕ ಕೊಟ್ಟಿಲ್ಲ ಹೇಳೋದು ನಾವು ಕಷ್ಟ ನನಗೆ ಸಂಬಂಧಿಕರು ನಮ್ಮ ಜೊತೆಯಲ್ಲಿರೋರು ನನಗೆ ಯಾವಾಗ ಕಾಪಾಡೋರು ಅಂತೇಳ್ಬಿಟ್ಟು ನಮ್ಮ ಜನನ್ಬಿಟ್ಟು ಬೇರೆ ಯಾರೂ ದಿಕ್ಕಿಲ್ಲ ನನಗೂ ನಾನು ಒಂಟಿಯಾಗೇ ಇದ್ದೀನಿ ಯಾರು ನನಗೆ ಏನಪ್ಪ ನಿನ್ನ ಕಷ್ಟ ಅಂತ ಹೇಳ್ಬಿಟ್ಟು ಕೇಳೋರು ಯಾರಿಲ್ಲ ನನ್ನ ಜನ ಅವತ್ತಿಂದ ಇವತ್ತಿನ ತನಕ ನಾನು ಉಳಿಸ್ಕೊಂಡು ಬರ್ತಾಯಿದ್ದೀರಾ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಬೇಕು ಮಾಡಿದ್ದೀನಿ ದಯವಿಟ್ಟು ಇಂಥದ್ದೆಲ್ಲ ಸಮಸ್ಯೆಗಳು ನಾವು ಮೆಟ್ಟಿ ನಿಲ್ತೀವಿ ಯಾರ್ಯಾರು ನಮ್ಮ ಮೇಲೆ ಈ ಷಡ್ಯಂತ್ರಗಳು ನಡೆಸಿದಾರೋ ಇವ್ರಿಗೆಲ್ಲ ನಾನು ಹೇಳ್ತಾ ಇದ್ದೀನಿ ಇವತ್ತಲ್ಲ ನಾಳೆ ನಮಗೆ ತುಂಬ ಒಳ್ಳೆಯ ದಿನ ಬರ್ತೈತಿ ಇವತ್ತು ನಾನು ಎಷ್ಟು ನೋವು ತಿಂತಾ ಇದ್ದೀನಿ ನಾನು ಇವತ್ತೆಷ್ಟು ಕಣ್ಣೀರು ಆಗ್ತಾಯಿದ್ದೀನಿ ಅದಕ್ಕೆ ಹತ್ತಿಪ್ಪಷ್ಟು ನಾನು ಚೆನ್ನಾಗಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಮ್ಮ ಜನ ನಮ್ಮನ್ನು ಗೆಲ್ಲಿಸ್ತಾರೆ ಈ ಸಿನಿಮಾನು ದ ರೂಲ್ ಅಸ್ ಚಲನಚಿತ್ರನೂ ನಮ್ಮ ಜನ ನಮ್ಮನ್ನು ಗೆಲ್ಸೇ ಗೆಲ್ಲಿಸ್ತಾರೆ ಅದರಲ್ಲಿ ಎರಡು ಮಾತಿಲ್ಲ ಅಶ್ವಥ್ ಬಳಗೇರ ಸರ್ ನಮ್ಮ ಪ್ರೊಡ್ಯೂಸರ್ ಸರ್ ಅವ್ರಿಗೂ ಸುಮಾರು ತೊಂದರೆಗಳು ಕೊಡ್ತಾ ಇದ್ದಾರೆ ಇವ್ ಬೆದರಿಕೆಗಳಾಗ್ತಾ ಇದಾರೆ ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಪಿಚ್ಚರ್ ಮಾಡಬಾರ್ದು ನಿಮ್ಮನ್ನು ಸಾಯಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಸಂದೇಶ ಜೊತೆ ನೀವು ಸೇರಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಬೆದರಿಕೆ ಆಗ್ತಾ ಇದ್ದಾರೆ ಏನಂತ ತಪ್ಪು ಮಾಡಿದ್ವಿ ನಾವು ಸಂವಿಧಾನದ ಶಕ್ತಿ ತೋರಿಸೋದು ನಮ್ಮ ತಪ್ಪ ಅಂಬೇಡ್ಕರ್ ಅವರು ನಾವು ದೊಡ್ಡ ಸ್ಕ್ರೀನ್ ಮೇಲೆ ಹಾಕಿ ಇಪ್ಪತ್ತೈದು ಸಾವಿರ ಜನ ಸೇರಿಸಿ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಮೇಲೆ ರೂಢಿ ಶೀಟ್ರ್ ಮಾಡ್ತಾರೆ ಅದೇ ನಮ್ಮ ಸಮುದಾಯದವರು ನಾವು ನಂಬಿರೋ ಅಂಥ ಸಮುದಾಯದವರು ಟಚ್ ಆ ಪಲ್ ಕೂಡ ನಮಗೆ ಮೋಸ ಮಾಡ್ತಾರೆ ಅಂದರೆ ಇನ್ನೆಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ನನಗೆ ತುಂಬ ಈ ವಿಚಾರದಲ್ಲಿ ತುಂಬಾ ಮನ್ಸಿಗೆ ನೋವಾಗ್ತಾ ಇದೆ ಯಾರ್ಗ ಕಷ್ಟ ಯಾರು ಹೇಳ್ಕೊಳ್ಳೋಣ ಯಾರಿಲ್ಲ ಯಾರಾದರೂ ಯಾರಾದ್ರೂ ಪರ್ಸನಲ್ ಆಗಿ ನಮ್ಮ ಕಷ್ಟ ಅಂದ್ರೆ ಯಾರು ಕೇಳ್ತಾರೆ ಯಾರು ಅನಿದ್ದಾರೆ ನಮ್ಗೆ ನನಗೆ ಅಂತ ಹೇಳ್ಬಿಟ್ಟು ಯಾರು ಇಲ್ಲ ನನಗೆ ಇರೋಂಥದ್ದು ನನ್ನ ಜನ ಅಷ್ಟೇ ನಾನು ನಿಮ್ಮ ಹತ್ರ ಎಲ್ಲರ ಹತ್ರನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಎಲ್ಲ ಒಂದು ಕಡೆ ನಮ್ಗಾಗಿರೋ ಒಂದು ಈ ಇಂಥ ಪರಿಸ್ಥಿತಿಗಳು ಬೇರೆ ಅವ್ರಿಗೆ ಆಗೋದು ಬೇಡ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಜೈ ಭೀಮ್